Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ನೂತನ ಕಟ್ಟಡ ಉತ್ಪಾದನಾ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ನಿಮ್ಮ ನಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜಣ್ಣವರೇ, ಅದೇ ರೀತಿ jds ಪಕ್ಷದ ಅಧ್ಯಕ್ಷರು ಮತ್ತು ಹಾಲ್ ನಿರ್ದೇಶಕರಾದ ಕಾಳೇನಹಳ್ಳಿ ನಾಗರಾಜಣ್ಣವರೇ, ಅದೇ ರೀತಿ ಮಾಜಿ ಅಧ್ಯಕ್ಷ ಮಾಜಿ ಸದಸ್ಯರಾದ ಶ್ಯಾಮೇಗೌಡರೇ ಮತ್ತು ಡಾಕ್ಟರ್ ಪ್ರಕಾಶನ್ ಅವರೇ, ಡಕನ್ ಸೀನನ್ ಅವರೇ, ನಮ್ಮ ಪಕ್ಷದ ಕಾರ್ಯದರ್ಶಿಯಾದ ರಘುಪತಿ ರೆಡ್ಡಿ ಅವರೇ, ಅದೇ ರೀತಿ ಇಲ್ಲಿಲ್ಲ ಫಸ್ಟಲ್ಲಿ ಹೇಳ್ಬಿಡ್ಬೇಕಲ್ಲ, ಗೊಲ್ಲಲ್ಲಿ ಕೆ ಪಿ ಪ್ರಭಾಕರ್ ಅವರೇ, ಶ್ರೀನಾಥ್ ಅವರೇ, ಮುಷ್ಟೂರು ಪಂಚಾಯತಿ ಉಪಾಧ್ಯಕ್ಷರಾದ ವರ್ಧನ್ ಅವರೇ, ಬ್ಯಾಟ್ನವರು ಹಾಲು ಅಧ್ಯಕ್ಷ ಹಾಲು ಸಂಘದ ಅಧ್ಯಕ್ಷರಾದ ಸೀನನ್ ಅವರೇ, ನಮ್ಮ ನಾಗಣ್ಣವರೇ, ಲಕ್ಷ್ಮಣನವರೇ, ಸುಬ್ರಹ್ಮಣ್ಯಪುರವರೇ, ಮುಷ್ಟೂರು ಪಂಚಾಯತಿ ಅಧ್ಯಕ್ಷರಾದ ಶೋಭಾ ಸುಧಾಕರ್ ಅವರೇ, ಸೋಮು ಅವರೇ, ವೆಂಕಟರಾಮನ್ ಅವರೇ ಮತ್ತು ಎಲ್ಲ ಗ್ರಾಮಸ್ಥರು ಸೇರಿ ಅಣ್ಣ ತಮ್ಮನ ಅಕ್ಕ ಚೆಲ್ಲರು ಎಲ್ಲ ಸೇರಿ ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಎಲ್ಲ ಆಗಮಿಸೋದಕ್ಕೆ ಎಲ್ಲರಿಗೂ ನಮಸ್ಕರಿಸ್ತಾ, ಏನಿವತ್ತು ಏನಿವತ್ತು ಒಂದು ಡೈರಿ ಒಂದು ಬಿಲ್ಡಿಂಗ್ ಅಂದ್ರೆ ಮೊದಲು ನೋಡ್ತಾ ಇದ್ವು ನಾವು ಚಾವಡಿಯಲ್ಲಿ ದೇವಸ್ಥಾನ ಹತ್ರ ಹಾಲು ಇದು ಮಾಡ್ತಾ ಇದ್ವು. ಇವತ್ತು ನಮ್ದೇ ಸ್ವಂತ ಒಂದು ಬಿಲ್ಡಿಂಗ್ ಇದೆ ಅಂದ್ರೆ ಅದು ನಮ್ಗೆಲ್ಲ ಸಹಕಾರ ಮಾಡಿದವ್ರಿಗೆ ನಾವು ಎಲ್ಲರೂ ನಾವು ಇದು ತಿಳ್ಕೊಬೇಕಾಗುತ್ತೆ. ಯಾಕಂದ್ರೆ ನಾವು ನೋಡ್ತಾ ಇದ್ವು ಇವತ್ತು ಈ ಊರಿಂದ ಹತ್ತು ಐದು ಕಿಲೋಮೀಟರ್ ಆರು ಕಿಲೋಮೀಟರ್ ಎತ್ಕೊಂಡೋಗಿ ಹಾಲು ಎತ್ಕೊಂಡೋಗಿ ಹಾಕಿ ಅಲ್ಲಿಂದ ಬಂದು ಹೋಗೋದು ಟೈಮ್ಗೆ ಅಡ್ಜಸ್ಟ್ ಆಗ್ತಲ್ಲ. ಇವಾಗ ಪ್ರತಿಯೊಂದು ಡೇ ಊರಲ್ಲಿ ಡೈರಿ ಆಗ್ಬೇಕು ಅಂತ ನಮ್ಮ ಕಾರ್ಯಾಲಯ ನಾಗರಾಜನವರ ನೇತೃತ್ವದಲ್ಲಿ ಎಲ್ಲಾ ಊರಲ್ಲಿ ಡೈರಿ ಇರಬೇಕು, ಬಿಲ್ಡಿಂಗ್ ಇರಬೇಕು, ಸ್ವಂತದ ಬಿಲ್ಡಿಂಗ್ ಅಂತ ಇರಬೇಕು ಅಂತೇಳಿ ಅವರ ಒಂದು ಇದರಲ್ಲಿ ಚೆನ್ನಾಗಿ ನಡೀತದೆ. ಇವಾಗ ಹೊಸ ಬಿಲ್ಡಿಂಗ್ ನಮ್ಮ ನಾಗರಾಜನವರ ಅಧ್ಯಕ್ಷತೆಯಲ್ಲಿ ಜಾಸ್ತಿ ಆಗಿದೆ. ಅದರಲ್ಲಿ ನಮ್ಮ ಮಂಜಣ್ಣ ಅವರು ಕೂಡ ಹೊಸದಾಗಿ ಬಿಲ್ಡಿಂಗ್ ಕಟ್ಟರೆ ನಾನು ಒಂದ್ ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಕೂಡ ಹೇಳಿದ್ರು, ಏಳು ಲಕ್ಷ ಏಳು ಲಕ್ಷ ಕೊಡ್ತೀವಿ ಅಂತ ಹೇಳಿದ್ರು. ಇಲ್ಲ ಎಲ್ಲ ಯಾವ ಕಡೆನೂ ಇನ್ನ ಬಿಲ್ಡಿಂಗ್ ಇಲ್ಲೋ ಅಲ್ಲೆಲ್ಲ ಏಳು ಲಕ್ಷ ಕೊಡ್ತೀವಿ ನಮ್ಮ ನಮ್ಮ ನಾಗರಾಜನವರು ನಾಗರಾಜ ಶಾಸಕರ ಜೊತೆಯಲ್ಲಿ ಹೇಳಿದ್ರು, ಏಳು ಲಕ್ಷ ಕೊಡ್ತೀವಿ ಕೊಡು ಕಟ್ಕೊಳ್ರಿ ಅಂತ. ನಾವ್ ಎಲ್ಲಿ ಬೇಕಾದ್ರೂ ಇನ್ನ ಹಳೆಯದು ಒಂದು ಹತ್ತು ಹದಿನೈದು ವರ್ಷ ಇಪ್ಪತ್ತು ವರ್ಷ ಆಗಿದೆ, ಅದನ್ನ ತೊಳೆಬಿಟ್ಟು ಹೊಸ ಕಟ್ಕೊಡೋಣ, ಯಾಕಂದ್ರೆ ದುಡ್ಡು ಬರ್ತಾ ಇದೆ ಕಟ್ಟೋಣ. ಇವಾಗ ನಗರದಲ್ಲಿ ಕಟ್ಟಿ ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷ ಆಗಿದೆ, ಇನ್ನು ಹೊಸ ಬಿಲ್ಡಿಂಗ್ ಕಟ್ಟಬೇಕು ಅಂತ ನಾವು ಅನ್ಕೊಂತಾ ಇದೀವಿ, ಕಟ್ಟೋಣ. ಇವತ್ತು ನಾವೆಲ್ಲರೂ ಸೇರಿ ಹಾಲ್ ಡೈರಿ ಅಂದ್ರೆ ನಮ್ಮ ಸ್ವಂತ ಊರಿನಲ್ಲಿ ದೇವಸ್ಥಾನ ತರ, ದೇವಸ್ಥಾನ ಹೆಂಗ್ ನೋಡ್ಕೊಂತೀವೋ ನಾವು ಡೈರಿನ ಹೆಂಗ್ ನೋಡ್ಕೋಬೇಕು. ನಾವು ನೋಡ್ಕೊಳ್ಳೋಷ್ಟಷ್ಟು ನಮ್ಗೆ ಒಳ್ಳೇದಾಗತ್ತೆ. ಎಲ್ರು ಊರಿನಲ್ಲಿ ಇವಾಗ ನಮ್ ನಮ್ಮೂರಿಗೆ ಒಂದು ಬಸ್ ಬರ್ ಬರ್ತಾ ಇದೆ ಅಂದ್ರೆ ಅದು ಪ್ಯಾಸೆಂಜರ್ ಹೋಗ್ತಾ ಇರ್ಬೇಕು, ಪ್ಯಾಸೆಂಜರ್ ಹೋಗ್ತದೆ ಅಂದ್ರೆ ಬಸ್ ನಿಲ್ಸ್ಬಿಡ್ತಾರೆ. ಅದೇ ರೀತಿ ನಮ್ಮ ಡೈರಿ ನಡಿಬೇಕಂದ್ರೆ ಎಲ್ರು ಹಾಲ್ ಹಾಕ್ತಾ ಇರ್ಬೇಕು. ಹಾಲ್ ಹಾಕ್ತಾ ಇದ್ರೆ ಡೈರಿ ಇಂಪ್ರೂವ್ಮೆಂಟ್ ಆಗ್ತದೆ. ಒಳ್ಳೆ ಒಂದು ನಮ್ಮ ತಾಲೂಕಲ್ಲಿ ನಮ್ಮ ಒಳ್ಳೆ ಹೆಸರು ಬ ಉಪ್ಪರಲ್ಲಿ ಡೈರಿ ಅಂದ್ರೆ ಜಾಸ್ತಿ ಎಷ್ಟು ಕ್ಯಾನ್ ಆಗ್ತಾ ಇದೆಯಪ್ಪ, ಎಷ್ಟು ಆಗ್ತಾ ಇದೆ ಅಂತ ಇರ್ಬೇಕು. ಎಷ್ಟು ಕ್ಯಾನ್ ಆಗ್ತಾ ಇದ್ರೆ ಅಷ್ಟು ನಮ್ ಜ ಜನರಿಗೆ ಒಳ್ಳೇದಾಗುತ್ತೆ. ಜಾಸ್ತಿ ಹಾಲು ಬಂದ್ರೆ ಆ ಕಾರಣದಿಂದ ನಮ್ಗೆ ಒಳ್ಳೇದಾಗುತ್ತೆ. ನೀವೆಲ್ಲರೂ ದಯಮಾಡಿ ಎಲ್ಲಾರು ನಮ್ಮ ರೈತ ಬಾಂಧವರು ಹಸುಗಳು ಇಟ್ಕೊಂಡು ಒಳ್ಳೆಯ ಹಾಲು ನಮ್ಮ ಮನೆಗೆ ಒಂದು ಹತ್ತು ಲೀಟರ್ ಹಾಲು ಹಾಕುವ ಮುಖಾಂತರ ನಮ್ಮ ಡೈರಿಯನ್ನ ಇನ್ನೂ ದೊಡ್ಡದಾಗಿ, ಇನ್ನ ಜಾಗ ಇದೆಲ್ಲ ನಾವು ಕಾಡಿನಲ್ಲಿ ಕಟ್ಟಿದ ನೋಡು ಆ ತರ ಬಿಲ್ಡಿಂಗ್ ಕಟ್ಟಬೇಕು, ನಮ್ಮ ಡೆಕ್ಕನ್ ಸೀನವ್ರು ಕಟ್ಟಿದ ನೋಡು ಆ ತರ ಬಿಲ್ಡಿಂಗ್ ಕಟ್ಟಬೇಕು. ಅಲ್ಲಿ ನೋಡಿದ್ರೆ ಹೆಂಗಿದೆ ಅಂದ್ರೆ ದೊಡ್ಡ ಒಂದು ಕಲ್ಯಾಣ ಮಂಟಪ ಇದ್ದಂಗಿದೆ. ಆ ತರ ನಾವು ನೆಕ್ಸ್ಟ್ ಬರೋದ್ರಲ್ಲಿ ನಮ್ಮ ನಾಗರಾಜನ್ನವರು ಸದಸ್ಯರು, ಅದು ಇದು ಇದು ಡೈರೆಕ್ಟರ್ ಇದ್ದಾರೆ. ಅದೇ ರೀತಿ ನಾವು ಮುಂದಿನ ದಿನಗಳಲ್ಲಿ ಡೈರೆಕ್ಟ್ ಆಗ್ತಾರೆ, ನಮ್ಮ ಜೊತೆಯಲ್ಲಿ ಇರ್ತಾರೆ, ಬರೋ ಸ್ಕೀಮ್ಗಳೆಲ್ಲ ತಂದು ಕೊಡ್ತಾರೆ. ಸರ್ಕಾರದಿಂದ ಏನ್ ಸ್ಕೀಮ್ ಬರಬೇಕು ಎಲ್ಲ ತಂದು ಕೊಡ್ತಾರೆ. ಯಾವುದಕ್ಕೂ ನಮ್ಮ ಜೊತೆಯಲ್ಲಿ ಇರ್ತಾರೆ, ಯಾವುದೇ ಕಾರ್ಯಕ್ರಮಕ್ಕೂ ನಮ್ಮ ಜೊತೆಯಲ್ಲಿ ಇರ್ತಾರೆ, ನಮ್ಗೆ ಒಳ್ಳೆ ಕೆಲಸ ಮಾಡ್ಕೊಡ್ತಾರೆ. ನಮ್ಮ ಶಾಸಕರು ಒಳ್ಳೆ ಜೊತೆ ನಮ್ ಜೊತೆಯಲ್ಲಿ ಇರ್ತಾರೆ, ಒಳ್ಳೆ ಕೆಲಸ ಮಾಡ್ತಾರೆ. ಇವಾಗ ನಾವು ನಾವು ಮುಳಬಾಗಿಲಿಂದ KOLAR, ಕೋಲಾರಿಂದ ಡೆಲ್ಲಿವರೆಗೂ ನಮ್ದು ಒಂದು ಇದಾಗಿದೆ, ಒಂದು ರಾಜಕೀಯ ಒಂದು ಒಳ್ಳೆ ಒಂದು ನಮ್ಗೆ ಇದಾಗಿದೆ. ಎಲ್ಲಾ ಕಡೆನೂ ನಮ್ಗೆ ಒಳ್ಳೆ ಇದಾಗತ್ತೆ, ನಮ್ಗೆ ಒಳ್ಳೆ ಒಂದು ಕೆಲಸಗಳಾಗತ್ತೆ. ಈ ಕೆಲಸಗಳಾಗ್ಬೇಕಂದ್ರೆ ನಮ್ಗೆ ಈ ಮುಖಂಡರು, ನಾಯಕರು, ನಾವು M L A, M P, ನಮ್ಮ ಮಿನಿಸ್ಟರ್ಗಳಿದ್ದಾರೆ, ನಮ್ಗೆ ಏನೇ ಕೆಲಸಗಳಾದ್ರೂ ನಮ್ಗೆ ಆಗತ್ತೆ ಅಂತೇಳಿ ನಾಲ್ಕು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟು ಎಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.